Bigg Boss Kannada season ಹನ್ನೆರಡರಲ್ಲಿ ಒಂಬತ್ತನೇ ವಾರದ ನಾಮಿನೇಷನ್, ಯಾರು ಯಾರನ್ನ ನಾಮಿನೇಟ್ ಮಾಡಿದ್ದಾರೆ ಮತ್ತು ಕೊನೆಯದಾಗಿ ಯಾರೆಲ್ಲ ನಾಮಿನೇಟ್ ಆಗಿದ್ದಾರೆ ಇದ್ರ ಬಗ್ಗೆ ಮಾತಾಡೋಣ. ಅದಕ್ಕೂ ಮೊದಲು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ MaskMan Review ಈ ಒಂದು ಚಾನಲ್ ಅನ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಒಂದು ನೋಟಿಫಿಕೇಶನ್ ಬೆಲ್ ಇರುತ್ತೆ, ಕ್ಲಿಕ್ ಮಾಡಿ ಆಲ್ ಅಂತ ಸೆಟ್ ಮಾಡಿ. ಇದರಿಂದಾಗಿ ಬಿಗ್ ಬಾಸ್ಗೆ ಸಂಬಂಧಪಟ್ಟಂತಹ ಎಲ್ಲ ಅಪ್ಡೇಟ್ಗಳು ಕೂಡ ನಿಮಗೆ ರೆಗ್ಯುಲರ್ ಆಗಿ ಸಿಗ್ತಾ ಇರ್ತವೆ. ಸೊ ಇವಾಗ ನೇರವಾಗಿ ವಿಷಯಕ್ಕೆ ಬರೋದಾದ್ರೆ, ಮೊದಲನೇದಾಗಿ ಈ ವಾರದ ನಾಮಿನೇಷನ್ ಪ್ರಕ್ರಿಯೆಯನ್ನ ತುಂಬಾನೇ ಡಿಫ್ರೆಂಟ್ ಆಗಿ ನಡೆಸಿದ್ದಾರೆ ಬಿಗ್ ಬಾಸ್. ಹಾಗೇನೆ ತಾವು ಯಾರನ್ನ ನಾಮಿನೇಟ್ ಮಾಡಬೇಕೋ ಅವರ ಒಂದು ಬಟ್ಟೆನ ತಗೊಂಡು ಬಂದು ಅದನ್ನ ಚೆನ್ನಾಗಿ ವಾಶ್ ಮಾಡ್ಬೇಕಾಗಿರತ್ತೆ. ವಾಶ್ ಅನ್ನೋದಕ್ಕಿಂತ ಅದನ್ನ ಒಂದು ರೀತಿಯಾಗಿ ಜೋರಾಗಿ ಬಡಿದು ಅದರಲ್ಲಿರುವಂತಹ ಕೊಳೆಯನ್ನ ತೆಗೆದು ಅವರ ಹೆಸರನ್ನ ನಾಮಿನೇಟ್ ಮಾಡಬೇಕು ಮತ್ತು ಅದಕ್ಕೆ ಸರಿಯಾದಂತಹ ರೀಸನ್ ಅನ್ನು ಕೂಡ ಕೊಡಬೇಕಾಗಿರುತ್ತೆ. ಸೊ ಈ ಒಂದು ಪ್ರೊಸೆಸ್ ಅಲ್ಲಿ ಯಾರು ಯಾರ ಹೆಸರನ್ನ ತೆಗೆದುಕೊಂಡಿದ್ದಾರೆ ಅದನ್ನ ನೋಡ್ತಾ ಹೋಗೋಣ ಬನ್ನಿ. ಆಲ್ಮೋಸ್ಟ್ ಎಲ್ಲ ಇನ್ಫಾರ್ಮೇಶನ್ ಕೂಡ ಸಿಕ್ಕಿದೆ. ಸೊ ಮೊದಲನೇದಾಗಿ ಗಿಲ್ಲಿ. ಸೊ ಗಿಲ್ಲಿ ಹೆಸರು ತಗೊಂಡಿದ್ದು ಜಾನ್ವಿ ಅವರನ್ನ ಮತ್ತು ಅಶ್ವಿನಿ ಅವರನ್ನ. ಆಬ್ವಿಯಸ್ ರೀಸನ್, ಮೊದಲಿಂದಾನು ಕೂಡ ಅವರಿಬ್ರು ಕೂಡ ದೊಡ್ಡವ ಚಿಕ್ಕವ ಅಂತಾನೆ ಗಿಲ್ಲಿ ಹೆಸರಿಟ್ಟಿದ್ದ. ಹಾಗೇನೆ ಅದೇ ರೀತಿಯಾಗಿ ಅವರಿಬ್ರು ಬಿಗ್ ಬಾಸ್ ಮನೆಯಲ್ಲಿ ಬಿಗ್ ಬಾಸ್ ಮನೆಯ ರೂಲ್ಸ್ ಗಳನ್ನ ಪದೇ ಪದೇ ಮುರಿತಾ ಇರೋದು, ರೂಲ್ಸ್ ಅನ್ನ ಬ್ರೇಕ್ ಮಾಡಿ ನಗ್ತಾ ಇರೋದು, ಇದೆಲ್ಲದೂ ಕೂಡ ಕಳೆದ ವಾರದಲ್ಲಿ ಸಖತ್ ಹೈಲೈಟ್ ಆಗಿತ್ತು. ಸೊ ಈ ವಾರ ನಾಮಿನೇಷನ್ ಮಾಡ್ಬೇಕು ಅಂತ ಹೇಳಿದ್ರೆ ಕಳೆದ ವಾರದ ವಿಚಾರಗಳನ್ನ ತಲೆಯಲ್ಲಿ ಇಟ್ಕೊಳ್ಳೇಬೇಕು. ಸೊ ಹೀಗಾಗಿ ಈ ವಿಚಾರಗಳಿಂದ ಇಲ್ಲಿ ಗಿಲ್ಲಿ ಇವರಿಬ್ಬರನ್ನ ಕೂಡ ನಾಮಿನೇಟ್ ಮಾಡ್ತಾನೆ, ಜಾನ್ವಿ ಹಾಗೇನೆ ಅಶ್ವಿನಿ ಇವರಿಬ್ಬರನ್ನ ಕೂಡ. ಇನ್ನು ನೆಕ್ಸ್ಟ್ ಸೂರಜ್ ಸಿಂಗ್ ಇವರು ನಾಮಿನೇಟ್ ಮಾಡಿದ್ದು ಮಾಳು ಅವರನ್ನ ಮತ್ತೆ ಜಾನ್ವಿ ಅವರನ್ನ. ಇಲ್ಲಿ ಸೂರಜ್ ಸಿಂಗ್ ಅವರು ಮಾಳು ಅವರಿಗೆ ಮೊದಲಿಂದ ಕೂಡ ನಾಮಿನೇಟ್ ಮಾಡ್ತಾನೆ ಬಂದಿದ್ದಾರೆ ಮತ್ತು ಸರಿಯಾದಂತಹ ರೀಸನ್ ಅನ್ನ ಕೂಡ ಕೊಡ್ತಾ ಇದ್ದಾರೆ. ಜಾನ್ವಿ ಅವರನ್ನ ಕೂಡ ನಾಮಿನೇಟ್ ಮಾಡಿ ಸರಿಯಾದ ರೀಸನ್ ಅನ್ನ ಕೊಡ್ತಾರೆ. ಇನ್ನು ಜಾನ್ವಿ ಅವರು ಬಂದು ಧ್ರುವಂತ್ ಅವರನ್ನ ನಾಮಿನೇಟ್ ಮಾಡ್ತಾರೆ ಮತ್ತು ಗಿಲ್ಲಿಯನ್ನ ನಾಮಿನೇಟ್ ಮಾಡ್ತಾರೆ. ಸೊ ಧ್ರುವಂತ್ ಅವರನ್ನ ಫೇಕ್ ಅನ್ನುವಂತಹ ವಿಷಯಕ್ಕಾಗಿ ನಾಮಿನೇಟ್ ಮಾಡಿದ್ದು, ಗಿಲ್ಲಿ ಅವರನ್ನ ಯಾಕೆ ನಾಮಿನೇಟ್ ಮಾಡ್ತಾರೆ ಅಂತ ಹೇಳಿದ್ರೆ ಆಂಕರಿಂಗ್ ವಿಷಯ. ಸೊ ತಾನು ಕೂಡ ಆಂಕರ್ ಆಗ್ಬೇಕು ಅಂತ ಅಂದ್ಕೊಂಡಿದ್ದೀನಿ, ಒಂದು ಅನುಬಂಧ ಅವಾರ್ಡ್ಸ್ ಇದೆಯಲ್ವಾ ಅದಕ್ಕೇನೆ ಆಂಕರ್ ಆಗ್ಬೇಕು ಅನ್ನುವಂತಹ ವಿಷಯವನ್ನ ಕೂಡ ಅವ್ರು ಮಾತಾಡಿದ್ರು. ಬಟ್ ಆ ಸಮಯದಲ್ಲಿ ಜಾನ್ವಿ ಅವರು ತಾನು ಕೂಡ ಆಂಕರ್ ಆಗಿದ್ದ ಸವಿರುಚಿ ಅನ್ನುವಂತಹ ಒಂದು ಸವಿರುಚಿ ಅನ್ನುವಂತಹ ಕಾರ್ಯಕ್ರಮ ಅನ್ನುವಂತಹ ವಿಷಯವನ್ನ ಕೂಡ ಅವ್ರು ಮಾತಾಡಿದ್ರು. ಬಟ್ ಸವಿರುಚಿ ಅನ್ನೋದು ಒಂದು ಚಿಕ್ಕ ಕಾರ್ಯಕ್ರಮ ಅಲ್ವಾ, ದೊಡ್ಡ ಕಾರ್ಯಕ್ರಮಕ್ಕೆ ತಾನು ಆಂಕರ್ ಆಗ್ಬೇಕು ಅಂತ ಹೇಳಿದ್ದ ಅನ್ನೋ ರೀತಿನಲ್ಲಿ ಇಲ್ಲಿ ಜಾನ್ವಿ ಅವ್ರು ಹೇಳ್ತಾರೆ ಮತ್ತು ಅದಕ್ಕೋಸ್ಕರ ಇಲ್ಲಿ ಗಿಲ್ಲಿ ಅವರನ್ನ ನಾಮಿನೇಟ್ ಮಾಡ್ತಾರೆ. ಇನ್ನು ರಾಶಿಕಾ ಅವರು ಧ್ರುವಂತ್ ಅವರನ್ನ ನಾಮಿನೇಟ್ ಮಾಡ್ತಾರೆ. ಆಬ್ವಿಯಸ್ ರೀಸನ್, ಯಾಕಂತ ಹೇಳಿದ್ರೆ ಧ್ರುವಂತ್ ಅವರು ಫೇಕ್ ಅಂತ ಹೇಳಿ ವಾರಾಂತ್ಯದಲ್ಲಿ ಕೂಡ ಅವ್ರು ಮಾತಾಡಿದ್ರು. ಸೊ ಹೀಗಾಗಿ ಇನ್ನು ಕಾವ್ಯ ಅವ್ರ ಹೆಸರು ಯಾಕಪ್ಪ ಅಂತ ಹೇಳಿದ್ರೆ ರಾಶಿಕಾ ಅವರಿಗೂ ಮೊದಲಿಂದನೂ ಕೂಡ ಇತ್ತು, ಕಾವ್ಯ ಅವರು ನಾಮಿನೇಟ್ ಆಗೋದಿಲ್ಲ ಅಂತ ಹೇಳಿ. ಸೊ ಹೀಗಾಗಿ ಕಾವ್ಯ ಅವರು ನಾಮಿನೇಟ್ ಆಗ್ಬೇಕು ಅಂತ ಹೇಳಿ ಒಂದು ಕಾರಣವನ್ನ ಹುಡ್ಕೊಂಡು ಬಂದು ಆ ಕಾರಣವನ್ನ ಕೊಡ್ತಾರೆ. ಮತ್ತು ಗಿಲ್ಲಿ ಜೊತೆನಲ್ಲಿ ಇದ್ರೆ ಮಾತ್ರನೇ ಅವ್ರು ಹೈಲೈಟ್ ಆಗೋದು, ಇಲ್ಲ ಅಂತ ಹೇಳಿದ್ರೆ ಹೈಲೈಟ್ ಆಗಲ್ಲ. ಸೊ ಇದರಿಂದಾಗಿ ಕಾವ್ಯ ಅವರ ಹೆಸರನ್ನು ಕೂಡ ಅವ್ರು ತಗೊಳ್ತಾರೆ. ಇನ್ನು ರಕ್ಷಿತಾ ಶೆಟ್ಟಿ. ಸೊ ರಕ್ಷಿತಾ ಶೆಟ್ಟಿ ಅವರು ಗಿಲ್ಲಿ ಅವರ ಹೆಸರನ್ನು ತಗೊಳ್ತಾರೆ. ತುಂಬಾ ಜನರಿಗೆ ಇದರಲ್ಲಿ ಡಿಸಪಾಯಿಂಟ್ಮೆಂಟ್ ಆಗಿದೆ, ಸೊ ವಂಶದ ಕುಡಿನೇ ಅವ್ರ ಹೆಸರನ್ನ ತಗೊಂಡ್ಬಿಟ್ರಲ್ಲ ಅಂತ ಹೇಳಿ. ಬಟ್ ಅವ್ರು ಗೇಮ್ ಅನ್ನ ಗೇಮ್ ರೀತಿನಲ್ಲೇನೆ ನೋಡ್ತಾ ಇದ್ದಾರೆ. ಗಿಲ್ಲಿ ಅವರು ಕೂಡ ಅಷ್ಟೇನೆ ಗೇಮ್ ಅನ್ನ ಗೇಮ್ ರೀತಿನಲ್ಲೇನೆ ನೋಡ್ತಾ ಇದ್ದಾರೆ. ಸೊ ಅವರಿಬ್ಬರಿಗೇನೆ ಸಮಸ್ಯೆ ಇಲ್ಲ.
ಬಟ್ ಫ್ಯಾನ್ಸ್ ಸುಮ್ಮನೆ ಜಗಳ ಮಾಡ್ಕೊಳ್ತಾ ಇದ್ದೀರಾ, ಆ ರೀತಿಗೆಲ್ಲ ಮಾಡ್ಲಿಕ್ಕೆ ಹೋಗ್ಬೇಡಿ. ಯಾಕಂತಂದ್ರೆ ಇದು ಇಂಡಿವಿಜುವಲ್ ಗೇಮ್, ಯಾರಾದ್ರೂ ಒಬ್ರು ಗೆಲ್ಲೇಬೇಕು. ಬಟ್ ಅವ್ರಿಗೆ ಏನ್ ಅನ್ಸುತ್ತೋ ಅದನ್ನ ಅವರು ಓಪನ್ ಆಗಿನೇ ಹೇಳ್ತಾ ಇದ್ದಾರೆ, ಅಟ್ಲೀಸ್ಟ್ ಬೆನ್ ಹಿಂದೆ ಮಾತಾಡ್ತಾ ಇಲ್ಲ. ಸೊ ಹೀಗಾಗಿ ಈ ವಿಷಯವನ್ನ ಮೆಚ್ಕೊಳ್ಳೇಬೇಕು. ಇನ್ನು ನೆಕ್ಸ್ಟ್ ಕಾವ್ಯ ಅವರ ಹೆಸರನ್ನ ಕೂಡ ತಗೊಂಡಿದ್ದಾರೆ. ಏನ್ ರೀಸನ್ ಅಂತ ಕ್ಲಿಯರ್ ಆಗಿ ಗೊತ್ತಿಲ್ಲ, ಬಟ್ ಕಾವ್ಯ ಅವರ ಹೆಸರನ್ನಂತೂ ತಗೊಂಡಿದ್ದಾರೆ ರಕ್ಷಿತಾ ಶೆಟ್ಟಿ ಅವರು. ಇನ್ನು ನೆಕ್ಸ್ಟ್ ಮಾಳು ನಿಪಾನಾಳ್ ಅವರು, ಅವರು ಅಶ್ವಿನಿ ಅವರ ಹೆಸರನ್ನ ತಗೊಳ್ತಾರೆ ಮತ್ತು ಸೂರಜ್ ಅವರ ಹೆಸರನ್ನ ತಗೊಳ್ತಾರೆ. ಸೂರಜ್ ಅವರ ಹೆಸರನ್ನ ತಗೊಂಡಿದ್ದು ಇಲ್ಲಿ ಸೂರಜ್ ಮಾಳು ಹೆಸರನ್ನ ತಗೊಂಡಿದ್ದಕ್ಕೆ ಅದೇ ಉಲ್ಟಾ ತಗೊಂಡಿರೋ ರೀತಿನಲ್ಲಿದೆ ಬಿಟ್ರೆ ಬೇರೆ ಏನು ಕ್ಲಿಯರ್ ಆಗಿರುವಂತಹ ರೀಸನ್ ಅಂತೂ ಅಲ್ಲಿ ಕಾಣಿಸ್ತಾ ಇಲ್ಲ. ಮತ್ತು ಮಾಳು ಅವರು ಕೊಡುವಂತಹ ರೀಸನ್ಗಳು ಕೂಡ ಹಂಗೆ ಇದಾವೆ. ಬೇರೆಯವ್ರು ಏನ್ ಹೇಳ್ತಾರೋ ಅದನ್ನೇ ಒಂದು ಫಾಲೋ ಮಾಡ್ತಾರೆ, ಮತ್ತೆ ಯಾರಾದ್ರೂ ತಮ್ಗೆ ನಾಮಿನೇಟ್ ಮಾಡಿದ್ರೆ ಅದನ್ನೇ ಉಲ್ಟಾ ಮಾಡ್ತಾರೆ. ಸೊ ಅದೇ ರೀತಿಯಾಗಿ ಆಗಿರೋದು. ಇಲ್ಲಿ ಸೂರಜ್ ಅವ್ರು ಏನಾದ್ರು ಮಾಳು ಹೆಸರನ್ನ ತಗೊಂಡಿರ್ಲಿಲ್ಲ ಅಂದಿದ್ರೆ ಮಾಳು ಅವರು ಹಂಡ್ರೆಡ್ ಪರ್ಸೆಂಟ್ ಗಿಲ್ಲಿ ಹೆಸರನ್ನೇ ತಗೊಳ್ತಾ ಇದ್ರು, ಈಸಿ ಟಾರ್ಗೆಟ್ ಅಂತ ಹೇಳಿ, ಮತ್ತೆ ಒಂದ್ ರೀತಿ ಸೇಫ್ ಝೋನ್ ಅಲ್ಲಿ ಇರಬಹುದು ಅಂತ ಹೇಳಿ. ಚಂದ್ರಪ್ರಭಾ ಅವರು ಕೂಡ ಹಂಗೆ ಮಾಡ್ತಿದ್ರಲ್ವಾ, ಸೇಮ್ ಅದೇ ರೀತಿಯಾಗಿ ನನಗೂ ಫೀಲ್ ಆಗ್ತಾ ಇದೆ ಮಾಳು ಅವ್ರ ನಾಮಿನೇಷನ್ ಅನ್ನ ನೋಡ್ತಾ ಇದ್ರೆ. ಇನ್ನು ಸ್ಪಂದನ ಸೋಮಣ್ಣ ಅವರು, ಸೊ ಅವರು ಗಿಲ್ಲಿ ಅವರ ಹೆಸರನ್ನ ತಗೊಳ್ತಾರೆ. ಅದು ಅವರು ಮಾತಾಡುವಂತಹ ಸಮಯದಲ್ಲಿ ಕೆಲವೊಂದಿಷ್ಟು ವಿಷಯಗಳು ಹರ್ಟ್ ಆಗ್ತವೆ ಅಂತ ಹೇಳಿದ್ದು. ಸೊ ಅದೇನಾಗಿದೆ, ಕಳೆದ ವಾರದಲ್ಲಿ ತುಂಡು ಮತ್ತೆ ಮೊಂಡು ಅಂತ ಹೇಳಿ ಇಲ್ಲಿ ಸ್ಪಂದನ ಮತ್ತೆ ಕಾವ್ಯ ಅವರನ್ನ ಇಲ್ಲಿ ಗಿಲ್ಲಿ ಅವರು ಹಂಗಿಸಿದ್ರು. ಸೊ ಅದು ಹಂಡ್ರೆಡ್ ಪರ್ಸೆಂಟ್ ತಪ್ಪೇನೆ. ಸೊ ಅದು ಸ್ಪಂದನ ಅವರಿಗೆ ಕೂಡ ಬೇಜಾರಾಗಿದೆ. ಕಳೆದ ವಾರ ಅವ್ರಿಗೇನೇ ಎಕ್ಸ್ಪೀರಿಯನ್ಸ್ ಆಗಿರೋದ್ರಿಂದ ಸೊ ಇಲ್ಲಿ ನಾಮಿನೇಟ್ ಮಾಡಿದ್ದಾರೆ ಗಿಲ್ಲಿ ಅವರನ್ನ. ಮತ್ತು ಮಾಳು ಅವರು ಪೊಟೆನ್ಷಿಯಲ್ ಇದ್ರು ಕೂಡ ಆಡ್ತಾ ಇಲ್ಲ, ಇಲ್ಲಿ ಕಾಣಿಸ್ಕೊಳ್ತಾ ಇಲ್ಲ ಅಂತ ಹೇಳಿ ಅವರನ್ನ ನಾಮಿನೇಟ್ ಮಾಡಿದ್ದಾರೆ. ಇನ್ನು ಅಶ್ವಿನಿ ಗೌಡ ಧ್ರುವಂತ್ ಅವರನ್ನ ನಾಮಿನೇಟ್ ಮಾಡ್ತಾರೆ. ಹಾಗೇನೆ ಅವರು ಇವರು ಮತ್ತೊಬ್ಬರನ್ನ ನಾಮಿನೇಟ್ ಮಾಡೋದು ಮಾಳು ನಿಪನಾಳ್ ಅವರನ್ನ. ಧ್ರುವಂತ್ ಅವರು ಫೇಕ್ ಅನ್ನುವಂತಹ ವಿಷಯಕ್ಕಾಗಿ ತಾನು ಆಪರ್ಚುನಿಟಿ ಕ್ಯಾಪ್ಟನ್ ಆಗಿದ್ದಾಗ ಕೊಟ್ಟರು ಕೂಡ ಆ ಒಂದು ಆಪರ್ಚುನಿಟಿನ ಯೂಸ್ ಮಾಡ್ಕೊಂಡು ಟೀಮನ್ನ ಬಿಟ್ಟು ಹೊರಗಡೆ ಹೋದ್ರು ಅನ್ನೋ ರೀತಿ ನಾನು ಹೇಳ್ತಾರೆ. ಆಕ್ಚುಲ್ ಆಗಿ ಇವರು ಆಪರ್ಚುನಿಟಿ ಕೊಡ್ತಾನೆ ಇರ್ಲಿಲ್ಲ, ಧ್ರುವಂತ್ ಅವರು ಅಲ್ಲಿ ಡಿಮ್ಯಾಂಡ್ ಮಾಡಿ ಪಡ್ಕೊಂಡ್ರು ಅದು. ಬಟ್ ಸ್ಟಿಲ್ ಇವಾಗ ಹೇಳೋದಕ್ಕೆ ಅವಕಾಶ ಇದೆಯಲ್ವಾ, ಯಾಕಂತಂದ್ರೆ ಅವ್ರು ತಂಡವನ್ನ ಬಿಟ್ಟು ಹೋಗಿರೋದ್ರಿಂದ. ಸೊ ಹೀಗಾಗಿ ಅದನ್ನ ಯೂಸ್ ಮಾಡ್ಕೊಂಡು ಅದನ್ನ ಹೇಳ್ತಾರೆ. ಇನ್ನು ಮಾಳು ಅವರು ಗೇಮನ್ನ ಆಡ್ತಾ ಇಲ್ಲ, ಸೊ ಹೀಗಾಗಿ ಅವರನ್ನ ನಾಮಿನೇಟ್ ಮಾಡ್ತಾರೆ. ಇನ್ನು ಧನುಷ್ ಅವರು ಅಶ್ವಿನಿ ಅವರನ್ನ ನಾಮಿನೇಟ್ ಮಾಡ್ತಾರೆ ಮತ್ತು ಧ್ರುವಂತ್ ಅವರನ್ನ ನಾಮಿನೇಟ್ ಮಾಡ್ತಾರೆ. ಅಶ್ವಿನಿ ಅವರು ಪದೇ ಪದೇ ರೂಲ್ಸ್ ಬ್ರೇಕ್ ಮಾಡ್ತಾ ಇರೋದು ಆ ವಿಷಯ, ಮತ್ತು ಧ್ರುವಂತ್ ಅವರು ಫೇಕ್ ಪರ್ಸನಾಲಿಟಿ ಅನ್ನೋ ರೀಸನ್ ಇಂದಾಗಿ ಮತ್ತು ಸೇಮ್ ಟೈಮಲ್ಲಿ ಇದ್ದು ಅಲ್ಲಿ ಮೋಸ ಮಾಡಿ ಹೊರಗಡೆ ಹೋದ್ರು ಅನ್ನುವಂತಹ ರೀಸನ್ ನ ಧನುಷ್ ಅವರು ರಿಪೀಟ್ ಕೊಟ್ಟು ಅವರನ್ನು ಕೂಡ ನಾಮಿನೇಟ್ ಮಾಡ್ತಾರೆ. ಇನ್ನು ಕಾವ್ಯ ಶೈವ, ಕಾವ್ಯ ಶೈವ ಅವರು ನಾಮಿನೇಟ್ ಮಾಡಿದ್ದು ಸೇಮ್ ಅಶ್ವಿನಿ ಗೌಡ ಮತ್ತೆ ಜಾನ್ವಿ ಅವರನ್ನ. ಗಿಲ್ಲಿ ಅವರು ಕೂಡ ಇವರನ್ನೇ ನಾಮಿನೇಟ್ ಮಾಡಿದ್ರು, ಬಟ್ ಆರ್ಡರ್ ಚೇಂಜ್ ಇತ್ತು. ಗಿಲ್ಲಿ ಅವರು ಮೊದಲು ಜಾನ್ವಿನ ನಾಮಿನೇಟ್ ಮಾಡಿ ನಂತರ ಅಶ್ವಿನಿ ಅವರನ್ನ ನಾಮಿನೇಟ್ ಮಾಡಿದ್ರು. ಬಟ್ ಇಲ್ಲಿ ಕಾವ್ಯ ಅವರು ಮೊದಲು ಅಶ್ವಿನಿ ಅವರನ್ನ ನಾಮಿನೇಟ್ ಮಾಡಿ ಸೆಕೆಂಡ್ ಜಾನ್ವಿ ಅವರನ್ನ ನಾಮಿನೇಟ್ ಮಾಡ್ತಾರೆ ಅಷ್ಟೇ. ರೀಸನ್ ಕೂಡ ಸೇಮ್, ರೂಲ್ಸ್ ಬಗ್ಗೆ ಅವ್ರಿಗೆ ಗಮನ ಇಲ್ಲ ಅನ್ನೋದು, ಸೊ ಪದೇ ಪದೇ ರೂಲ್ಸ್ ಅನ್ನ ಬ್ರೇಕ್ ಮಾಡ್ತಾ ಇರೋದು, ಸೊ ಅದ್ರ ಬಗ್ಗೆನೆ ರೀಸನ್ ಅನ್ನ ಕೊಟ್ಟು ಅವರಿಬ್ಬರನ್ನ ನಾಮಿನೇಟ್ ಮಾಡ್ತಾರೆ. ಇನ್ನು ಅಭಿಷೇಕ್ ಶ್ರೀಕಾಂತ್ ಇವರು ನಾಮಿನೇಟ್ ಮಾಡಿದ್ದು ರಘು, ಇವರು ನಾಮಿನೇಟ್ ಮಾಡಿದ್ದು ಗಿಲ್ಲಿ ಮತ್ತು ರಘು ಅವರನ್ನ ಅನ್ನೋದು ಪ್ರೋಮೋ ನೋಡಿದಾಗ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಸೊ ಅವರಿಬ್ಬರ ಹೆಸರು ಇಲ್ಲಿ ಬಂದಿದೆ ಅನ್ನೋದು ರೀಸನ್ ಏನ್ ಕೊಟ್ಟಿದ್ದಾರೆ ಅಂತ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇಲ್ಲ. ಬಟ್ ಒಂದು ಇನ್ಫಾರ್ಮೇಶನ್ ಪ್ರಕಾರ ಗಿಲ್ಲಿ ಅವರು ಪದೇ ಪದೇ ಒಬ್ರನ್ನ ಹಂಗಿಸಿ ಮಾತಾಡ್ತಾನೆ ಅನ್ನುವಂತಹ ರೀಸನ್ ಇಂದ ರಘು ಅವರು ಇಲ್ಲಿ ಗಿಲ್ಲಿ ಅವರ ಶೇಡ್ ಅಲ್ಲಿ ಇದ್ದಾರೆ ಅಂತ ಅನಿಸ್ತಾ ಇದೆ. ಸೊ ಅದರಿಂದ ಆ ಒಂದು ಕಾರಣವನ್ನು ಕೊಟ್ಟು ಅವರನ್ನು ನಾಮಿನೇಟ್ ಮಾಡ್ತಾರೆ. ಬಟ್ ಗಿಲ್ಲಿ ಅವರು ಯಾರನ್ನ ನಾಮಿನೇಟ್ ಮಾಡಿದಾರೆ ಅನ್ನೋದು ಕ್ಲಿಯರ್ ಆಗಿ ಗೊತ್ತಾಗ್ತಾ ಇಲ್ಲ. ಮೇ ಬಿ ಅಶ್ವಿನಿ ಅವರ ಹೆಸರು ಇರುತ್ತೆ, ಯಾಕಂತಂದ್ರೆ ಅವರಿಬ್ಬರ ನಡುವೆ ಜಗಳ ಆಗಿತ್ತು. ಜೊತೆಗೆ ಅಶ್ವಿನಿ ಅವರು ಸ್ವಲ್ಪ ಈಗೋಸ್ಟಿಕ್ ಆಗಿ ಮಾತಾಡ್ತಾರೆ. ಸೊ ಅದರಿಂದಾಗಿ ಇಲ್ಲಿ ಅಶ್ವಿನಿ ಅವರ ಹೆಸರನ್ನಂತೂ ಹಂಡ್ರೆಡ್ ಪರ್ಸೆಂಟ್ ತಗೊಂಡಿರೋ ಚಾನ್ಸಸ್ ಇದೆ. ಇನ್ನೊಂದು ಹೆಸರು ಯಾರ್ದಾಗಿರುತ್ತೆ, ಮಾಳು ಅವ್ರದ್ದಾಗಿರುತ್ತಾ ಅಥವಾ ಜಾನ್ವಿ ಅವ್ರದ್ದಾಗಿರುತ್ತಾ ಕಾದು ನೋಡ್ಬೇಕು. ಸೊ ಅದೇನ್ ಜಾಸ್ತಿ ಡಿಫ್ರೆನ್ಸ್ ಆಗಲ್ಲ. ಸೊ ಕೊನೆಯದಾಗಿ ಇಲ್ಲಿ ನಾಮಿನೇಟ್ ಆಗ್ತಾ ಇರೋದು ಜಾನ್ವಿ ಅವರು, ಅಶ್ವಿನಿ ಗೌಡ ಅವರು, ಮಾಳು ನಿಪಾನಾಳ್ ಅವರು, ಧ್ರುವಂತ್ ಅವರು, ಗಿಲ್ಲಿ ನಟ, ಕಾವ್ಯ ಶೈವ. ಜಾಸ್ತಿ ಓಟುಗಳು ಬಂದಿರೋದು ಜಾನ್ವಿ ಮತ್ತೆ ಅಶ್ವಿನಿ ಅವರಿಗೆ. ಇವರಿಬ್ಬರಂತೂ ನಾಮಿನೇಟ್ ಆಗೇ ಆಗ್ತಾರೆ. ಇವರ ಜೊತೆಗೆ ಮಾಳು ಅವರ ಹೆಸರನ್ನ ಕೂಡ ಮೂರು ಜನ ತಗೊಂಡಿದ್ದಾರೆ. ಸೊ ಹೀಗಾಗಿ ಮಾಳು ಅವರು ಕೂಡ ನಾಮಿನೇಟ್ ಆಗ್ತಾರೆ. ಇನ್ನು ಗಿಲ್ಲಿ ಅವರ ಹೆಸರು ಕೂಡ ಮೂರರಿಂದ ನಾಲ್ಕು ಬಾರಿ ಬಂದಿದೆ. ಸೊ ಹೀಗಾಗಿ ಗಿಲ್ಲಿ ಕೂಡ ನಾಮಿನೇಟ್ ಆಗ್ತಾನೆ. ಇದರ ಜೊತೆಗೆ ಕಾವ್ಯ ಶೈವ ಅವರ ಹೆಸರು ಕೂಡ ಎರಡು ಬಾರಿ ಬಂದಿದೆ. ಸೊ ಹೀಗಾಗಿ ಇವರು ಕೂಡ ನಾಮಿನೇಟ್ ಆಗ್ತಾರೆ. ಇನ್ನು ಧ್ರುವಂತ್ ಅವರ ಹೆಸರು ತುಂಬಾ ಬಾರಿ ಹರಿದಾಡಿದೆ. ಸೊ ಹೀಗಾಗಿ ಧ್ರುವಂತ್ ಅವರು ಕೂಡ ನಾಮಿನೇಟ್ ಆಗ್ತಾರೆ. ಇನ್ನು ರಘು ಅವರ ಹೆಸರು ಕೇವಲ ಒಂದೇ ಬಾರಿ ಬಂದಿದೆ. ಸೊ ಒಂದ್ಸಲ ಬಂದ್ರು ಕೂಡ ಅವರನ್ನ ನಾಮಿನೇಟ್ ಮಾಡ್ತಾರೆ ಅನ್ನೋದಾದ್ರೆ ಗಿಲ್ಲಿ ಅವರು ಇಲ್ಲಿ ರಘು ಅವರು ಕೂಡ ನಾಮಿನೇಟ್ ಆಗ್ತಾರೆ. ಬಟ್ ಇಲ್ಲಿ ರಘು ಅವರು ಯಾರ ಹೆಸರನ್ನ ತಗೊಂಡಿದ್ದಾರೆ ಅದು ಮೇನ್ ಇಂಪಾರ್ಟೆಂಟ್ ಆಗುತ್ತೆ. ಅವರೇನಾದ್ರೂ ಬೇರೆ ಹೆಸರನ್ನ ತಗೊಂಡಿದ್ರೆ, ಫಾರ್ ಎಕ್ಸಾಂಪಲ್ ಸೂರಜ್ ಅವರ ಹೆಸರನ್ನ ತಗೊಂಡಿದ್ರೆ ಸೂರಜ್ ಅವರ ಹೆಸರು ಕೂಡ ಒಂದೇ ಕಡೆ ಬಂದಿದೆ, ರಘು ಅವರ ಹೆಸರು ಕೂಡ ಒಂದೇ ಕಡೆ ಬಂದಿರೋದ್ರಿಂದ ಇಲ್ಲಿ ಸೂರಜ್ ಅವರು ನಾಮಿನೇಟ್ ಆಗೋ ಚಾನ್ಸ್ ಕೂಡ ಇದೆ. ಹಾಗೇನೆ ಇಲ್ಲಿ ರಘು ಅವರು ಯಾರ ಹೆಸರನ್ನ ತಗೊಂಡಿದ್ದಾರೆ ಅದನ್ನ ಕಾದು ನೋಡಬೇಕು. ಮತ್ತು ಪ್ರೋಮೋದಲ್ಲಿ ಅಭಿಷೇಕ್ ಅವರು ಎರಡು ಹೆಸರನ್ನ ತೆಗೆದುಕೊಂಡಿರೋ ರೀತಿನ ತೋರಿಸಿದಾರಲ್ವಾ, ಸೊ ಅದೇನಪ್ಪಾ ಅಂತ ಹೇಳಿದ್ರೆ ಮೋಸ್ಟ್ಲಿ ಅವರಿಗೆ ಡೈರೆಕ್ಟ್ ನಾಮಿನೇಷನ್ ಪವರ್ ಸಿಕ್ಕಿರೋದ್ರಿಂದ ರಘು ಅವರ ಹೆಸರನ್ನ ಡೈರೆಕ್ಟ್ ನಾಮಿನೇಷನ್ ಮಾಡಿರೋ ಸಾಧ್ಯತೆ ಕೂಡ ಇದೆ. ಈ ರೀತಿ ಏನಾದ್ರು ಆಗಿದ್ದಿದ್ರೆ ಓವರ್ ಆಲ್ ಆಗಿ ನಾಮಿನೇಟ್ ಆಗೋದು ಇಲ್ಲಿ ಜಾನ್ವಿ, ಅಶ್ವಿನಿ, ಮಾಳು, ಧ್ರುವಂತ್, ಗಿಲ್ಲಿ, ಕಾವ್ಯ, ಸೂರಜ್ ಹಾಗೇನೆ ರಘು, ಈ ರೀತಿಯಾಗಿ ಏಳು ಜನ ನಾಮಿನೇಟ್ ಆಗೋದಂತೂ ಕನ್ಫರ್ಮ್ ಅಂತ ಅನಿಸ್ತಾ ಇದೆ. ಸೊ ಹೀಗಾಗಿ ಈ ವಾರ ರಕ್ಷಿತಾ ಅವರು ಸೇಫ್ ಆಗಿದ್ದಾರೆ, ಇದಂತೂ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಮತ್ತು ಬಿಗ್ ಬಾಸ್ ಮನೆಯಲ್ಲಿ ಯಾರಿಗಾದ್ರೂ ಆ ವಾರ ಕಿಚ್ಚನ ಚಪ್ಪಾಳೆ ಸಿಕ್ತು ಅಂತ ಹೇಳಿದ್ರೆ ಅವರು ಮುಂದಿನ ವಾರ ಅವರನ್ನ ಯಾರು ಕೂಡ ನಾಮಿನೇಟ್ ಮಾಡೋದಿಲ್ಲ. ಯಾಕಂತಂದ್ರೆ ಕಿಚ್ಚನ ನಿರ್ಧಾರವನ್ನೇ ಪ್ರಶ್ನೆ ಮಾಡಿದ ರೀತಿ ಆಗತ್ತೆ ಅಂತ ಹೇಳಿ. ಸೊ ಆಬ್ವಿಯಸ್ಲಿ ಈಗಲೂ ಕೂಡ ಹಂಗೇನೆ ಆಗಿದೆ. ರಕ್ಷಿತಾ ಅವ್ರ ಹೆಸರನ್ನ ಯಾರು ತಗೊಂಡಿಲ್ಲ, ಚೆನ್ನಾಗಿ ಆಡಿದ್ದಾರೆ ಅಂತ ಹೇಳಿ ಅಪ್ರಿಷಿಯೇಟ್ ಮಾಡಿದ್ದಾರೆ. ಸೊ ಓವರ್ ಆಲ್ ಆಗಿ ಇವಾಗ ಈ ರೀತಿಯಾಗಿದೆ ನಾಮಿನೇಷನ್ ಲಿಸ್ಟ್. ಸೊ ಹೀಗಾಗಿ ಈ ವಿಡಿಯೋಗೆ ಆದಷ್ಟು ಲೈಕ್ ಮಾಡಿ, ಹಾಗೆಯೇ ಈ MaskMan Review channel ಅನ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಎಲ್ಲ ಅಪ್ಡೇಟ್ಗಳು ನಿಮಗೆ ರೆಗ್ಯುಲರ್ ಆಗಿ ಸಿಗ್ತಾ ಇರ್ತವೆ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you so much for watching. Bye.